ದಾಂಡೇಲಿ ತಾಲೂಕಿನ ಅಂಬೇವಾಡಿಯ ನವಗ್ರಾಮದಲ್ಲಿ ಅವರವರ ಹೆಸರಿಗೆ ಆಶ್ರಯ ಮನೆಗಳ ಮಾಲೀಕತ್ವವನ್ನು ಮಾಡಿಕೊಡುವಂತೆ ಗ್ರಾಮ ಪಂಚಾಯತ್ ಸದಸ್ಯರಾದ ಬಸವರಾಜ್ ಹುಂಡೇಕರ್ ಮನವಿ. ದಾಂಡೇಲಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನವಗ್ರಾಮದಲ್ಲಿ ಕಳೆದ 2014ರಲ್ಲಿ ಒಟ್ಟು 714 ಆಶ್ರಯ ಮನೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಕಳೆದ 20 ವರ್ಷಗಳ ಹಿಂದೆಯೇ ಈ ಆಶ್ರಯ ಮನೆಗಳ ವಿತರಣೆ ಕಾರ್ಯ ಮಾಡಲಾಗಿದ್ದರೂ ಈವರೆಗೆ ಈ ಮನೆಗಳಲ್ಲಿ ವಾಸ್ತವ್ಯ ಇರುವವರ ಹೆಸರಿಗೆ ಈ ಆಶ್ರಯ ಮನೆಗಳು ನೋಂದಣಿ ಆಗದೇ ಇರುವುದರಿಂದ ಹಂಚಿಕೆ ಮಾಡಲಾದ ಆಶ್ರಯ ಮನೆಗಳ ಮಾಲೀಕತ್ವವನ್ನು ಆಯಾಯ ಮನೆಗಳವರಿಗೆ ಮಾಡಿಕೊಡಲು ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಅಗತ್ಯ ಮತ್ತು ಅತಿ ತುರ್ತು ಕ್ರಮವನ್ನು ಕೈಗೊಳ್ಳಬೇಕೆಂದು ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಬಸವರಾಜ ಹುಂಡೇಕರ್ ಅವರು ಇಂದು ಗುರುವಾರ ಬೆಳಿಗ್ಗೆ 11 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಹುಂಡೇಕರ್ ಅಂತೇಳಿ, ಅಂಬೇವಾಡಿ ಗ್ರಾಮ ಪಂಚಾಯತ್ ಸದಸ್ಯ. ನಾನು ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಗೌರವಾನ್ವಿತ PDO ಅವರಿಗೆ ಈ ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈಗ 2004ರಲ್ಲಿ ಏನು ಅಂಬೇವಾಡಿ ನವಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ಮನೆ ಹಂಚಿಕೆಯನ್ನು ಮಾಡಿದ್ವಿ. ಈಗಾಗಲೇ ಅದು 20 ವರ್ಷ ಅವಧಿ ಮುಗಿದು 4 ತಿಂಗಳಾಗಿದೆ. ಆ ಭಾಗದ ಜನರಿಗೆ ಈಗೇನು ಒಬ್ಬೊಬ್ಬರು ತಮ್ಮ ಸ್ವಂತ ಮನೆಯಲ್ಲೇ ಇದ್ದಾರೆ, ಒಬ್ಬೊಬ್ಬರು ಖರೀದಿ ಮಾಡ್ಕೊಂಡು ಅಂಥವ್ರು ಇದ್ದಾರೆ. ಅಂಥವ್ರಿಗೆ ನಾವು ಈಗ ನ್ಯಾಯವನ್ನು ಕೊಡಿಸ್ಬೇಕು ಅಂತ ನಾನು ಈ ಮುಖಾಂತರ ನಾವು ಮನವಿಯನ್ನು ಮಾಡ್ತೇನೆ.
ಈಗ ಏನಾಗಬೇಕು?
ಅಂದ್ರೆ ನ್ಯಾಯ ಅಂದ್ರೆ ಹೆಂಗಂದ್ರೆ ಸರ್, ಈಗ ಸ್ವಲ್ಪ ಈಗ ಮನೆಗಳು ಬೀಳಿಗೆ ಬಂದಿದ್ದಾವೆ ಅಂಥವ್ರಿಗೆ.
ನ್ಯಾಯ ಅಂದ್ರೆ ಹೇಗೆ ನ್ಯಾಯ?
ಈಗ ಮೊದಲೇನಾಗ್ತಿತ್ತು, ಸರ್ಕಾರದಿಂದ ಮನೆ ಹಂಚಿಕೆ ಆಗ್ತಾ ಇತ್ತು. ಈಗ ಈ ವರ್ಷ ಅಂತೂ ಮನೆಗಳು ಬಂದೇ ಇಲ್ಲ. ಈಗ ಅವ್ರು ನಮ್ಮ ಅವ್ರವ್ರ ಹೆಸರ ಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಟ್ರೆ ಅವರು ಲೋನ್ಗೇನು ತಗೊಂಡು ಯಾರು ಇದು?
ಅದು ಯಾರು ಮಾಡಬೇಕು? ರಿಜಿಸ್ಟ್ರೇಷನ್ ಯಾರು ಮಾಡಬೇಕು?
ರಿಜಿಸ್ಟ್ರೇಷನ್ ಪಂಚಾಯತಿಯಿಂದ ಅನುಮತಿ ಕೊಡ್ಬೇಕಲ್ಲ ಸರ್. ಅನುಮತಿ ಕೊಟ್ಟಾಗಲೇ ಹೌದು.
ರಿಜಿಸ್ಟ್ರೇಷನ್ ಮಾಡಲಿಕ್ಕೆ. ಈಗ ಕೊಡ್ತಾ ಇಲ್ಲ.
ಈಗ ಕೊಡ್ತಾ ಇಲ್ಲ.
ಯಾಕೆ ಕೊಡ್ತಾ ಇಲ್ಲ?
ಯಾಕೆ ಕೊಡ್ತಾ ಇಲ್ಲ ಅಂದ್ರೆ, ಅವ್ರ ಮೂಲ ಮಾಲೀಕರಿಗೆ ಕರ್ಕೊಂಡ್ ಬರ್ರಿ, ಆ ಮೂಲ ಮಾಲೀಕರಿಂದ ಅವ್ರ ಏನೇನು ಪೇಪರ್ಸ್ ಇದೆ ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ನಾವು ಕಳಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಅದು ಕರೆಕ್ಟೇ ಅಲ್ಲ?
ಕರೆಕ್ಟ್ ಇದೆ, ನಾವು ಒಪ್ತೇನೆ. ಅದಕ್ಕೆ ಇದು ನಾ ಯಾವುದೇ ಇದ್ರ ನನ್ನ ಅಭ್ಯಂತರ ಇಲ್ಲ ಸರ್. ಈಗ ಏನಾಗ್ತಾ ಇದೆ, ಅವರು ಇಲ್ಲ ನಾವು ಕಾರವಾರಕ್ಕೆ ಹೋಗಿ CEO ಹತ್ರ ಭೇಟಿಯಾಗಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಹೇಳಿ ನನಗೆ 2 ತಿಂಗಳಾಯ್ತು ಈಗ. 2 ತಿಂಗಳು.
ಈಗ ನೀವು ಹೇಳಿದ ಹಾಗೆ ಸಮಸ್ಯೆ ಆಗಿರುವಂಥದ್ದು, ಯಾರಿಗೆ ಆಶ್ರಯ ಮನೆ ಅಲಾಟ್ ಆಗಿದೆ ಅವರು ಕೆಲವೊಂದು ಅನಿವಾರ್ಯ ಕಾರಣ ಅಥವಾ ಕೆಲಸ ಬಿಟ್ಟು ಅವರು ಅವರ ಊರಿಗೆ ಹೋಗ್ತಾ ಇರುವ ಹಿನ್ನೆಲೆಯಲ್ಲಿ ಅಥವಾ ಆರ್ಥಿಕ ತಾಪತ್ರಯ ಹಿನ್ನೆಲೆಯಲ್ಲಿ ಅವರು ಅವರಿಗೆ ಸಿಕ್ಕಿರುವಂಥ ಆಶ್ರಯ ನಿವೇಶನವನ್ನು ಇನ್ನೊಬ್ಬರಿಗೆ ಮಾರಿದ್ದಾರೆ.
ಮಾರಿದ್ದಾರೆ.
ಬಡವರು ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಮತ್ತೊಬ್ಬರು ಇರ್ಬೋದು. ಅದನ್ನು ಖರೀದಿಗೆ ತಗೊಂಡವರು ಈಗ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ ಎನ್ನುವ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅವರು ಕಳೆದ 10, 15, 20 ವರ್ಷಗಳಿಂದ ಅಲ್ಲಿ ಮನೆ ಕಟ್ಟಿ ವಾಸ್ತವ್ಯವನ್ನು ಮಾಡಿದ್ದಾರೆ. ಬಹುತೇಕ ಅವರಿಗೆ ಆಶ್ರಯ ಪಟ್ಟ ಸಿಗದೇ ಇರ್ಬೋದು. ಅವರು ಕೂಡ ಬಡವರೇ ಆಗಿರೋದ್ರಿಂದ ಅವರ ಈಗ ಏನು ಆ ಮನೆಗಳನ್ನು ಖರೀದಿ ಮಾಡಿದ್ದಾರೆ, ಅವರಲ್ಲಿ ಆ ಖರೀದಿ ಮಾಡಿದವರು ಆ ಜಾಗದಲ್ಲಿ ಮನೆಗಳನ್ನು ಕಟ್ಟಿ ಅಲ್ಲಿ ವಾಸ ಮಾಡಿದ್ದಾರೆ. ಅವರಿಗೆ ಅವರ ಹೆಸರಿಗೆ ಆ ಮನೆಗಳನ್ನು ಮಾಡಿಕೊಡಬೇಕು, ಅದು ರಿಜಿಸ್ಟ್ರೇಷನ್ ಆಗಬೇಕು ಎನ್ನುವಂಥ ಮನವಿ ನಿಮ್ಮದು.
ಹೌದು ಸರ್.
ಮತ್ತು ಈಗ ಏನಾಗಿದೆ, ಎರಡು ಸಾಮಾನ್ಯ ಸಭೆ ಆಯ್ತು ನಮ್ಮದು. ಎರಡು ಸಾಮಾನ್ಯ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ವಿ. ಇಲ್ಲ, ನಾವು ಕಾರವಾರಕ್ಕೆ ಹೋಗಿ ಸಿಇಒ ಹತ್ರ ಭೇಟಿಯಾಗಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಆದರೆ ಇನ್ನೂವರೆಗೂ ಆ ಸಿಇಒನು ಸಿಗ್ತಾ ಇಲ್ಲ, ನಮ್ಮ PDO ಸಾಹೇಬರು ಅದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತೇಳಿ ನಾ ಈ ಮಾಧ್ಯಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೇನೆ. ಕೂಡಲೇ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.